ತೆಗೆದು ಇದು ಪ್ಲಾಸ್ಟಿಕ್ ಮಣಿ ಲೋಡ್ ನೋಡಿ, 70 ಪಾಸಿಂಗು ಬಂಟ್ವಾಳ ನಾವು ಅಲ್ಲೇ.
ಸ್ವಾಗತಂ ಸುಸ್ವಾಗತಂ.
ಹಿಂದ್ಗಡೆ ವಿಡಿಯೋ ಸೊಲ್ಲಾಪುರ ಬೈಪಾಸ್ನಾಗೆ ಎಂಡ್ ಮಾಡಿದೆ. ಇವಾಗ ಮಹಾರಾಷ್ಟ್ರ ಬಾರ್ಡ್ರ್ ದಾಟಿದ್ದೀನಿ ನೋಡಿ. ಅದು ಈ ವಿಡಿಯೋ ಫುಲ್ ಲಾಂಗ್ ಆಗಿತ್ತು, ಅದಕ್ಕೆ ಮತ್ತೆ ಇಲ್ಲಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಾರ್ಡ್ರ್ನಾಗೆ ವೀಡಿಯೋ ಮಾಡ್ತಿದ್ದೆ, ಯಾಕೋ ಬಾರ್ಡ್ರ್ನಾಗೆ ಎಲ್ಲ ಫುಲ್ ಜಡಿ ಆಗೋದು. ಅಣ್ಣಚ್ಚಿ ಗಾಡಿಯವರು ಒಂದು ಐದಾರು ಜನದ ಮೊಬೈಲೆಲ್ಲ ಕಸ್ಕೊಂಡಿದ್ರು. ನಾನು ವೀಡಿಯೋ ಮಾಡಲಿಲ್ಲ. ಯಾಕೆ ಜಡಿ ಆಗೋದಂದರೆ ಪ್ರತಿ ಒಂದು ಗಾಡಿಗೂ 500 kg 1 ton, 500 kg 1 ton overload ಬರ್ತಿತ್ತು. ನನ್ನ ಗಾಡಿನಾಗೆ ಓವರ್ಲೋಡ್ ತೋರ್ಸೋಕ್ಕೆ ನಾನು ಲೋಡ್ ಮಾಡಿರೋದು 34.5 ಟನ್ ಅಷ್ಟೇ. 34.5 ಟನ್ ಲೋಡ್ ಮಾಡಿದ್ನಿ. ಒಂದು 500 kg ನೀರು ನಿಂತಿದ್ದರೆ 35 ಟನ್ ಆಗುತ್ತೆ. 49 ಟನ್ ಟೋಟಲ್ ವೆಯ್ಟ್ ಬರ್ತೈತೆ. ಅಲ್ಲಿಗೂ 49 ಟನ್ 300 kg ಬಂತು. ಒಂದು 500 kg ನೀರು ನಿಂತಿದ್ರು 300 kg overload ಮಾಡಿದ್ದ ಅವನು ನನ್ನ ಗಾಡಿಗೆ. ನಾನೇನು ಹೆದರ್ಲಿಲ್ಲ. ಮ್ಯಾಕು ಕೆಳಕ್ಕೆ ನೋಡೇ ನೋಡ್ದವನು. ನಾನು 16 ಇಲ್ಲ ಅಂತ ಹೇಳಿದೆ. ಮತ್ತಿನ್ನೇನು ಆಮೇಲೆ ಮುಂದೆ ಬಂದು ಎಂಟ್ರಿ ಕೊಟ್ಟೆ. ನೋಡಿದರೆ ಅಣ್ಣಚ್ಚಿ ಗಾಡಿ ಒಂದು 30-35 ಗಾಡಿ ಸೈಡ್ಗೆ ಹಾಕಿದ್ರು. ಅವ್ರ ಗಾಡಿಗೆಲ್ಲ ಓವರ್ಲೋಡ್ ತೋರ್ಸೋರಂತೆ. ಯಾಕಂದರೆ ಅವರು ಓವರ್ಲೋಡ್ ಹಾಕ್ಕೊಂಬರಲ್ಲ. ಖಾಲಿ ಗಾಡಿಗಳು ವೆಯ್ಟ್ ಕಮ್ಮಿ ಇರ್ತವೆ, ನಮ್ಮವನ್ನು ವೆಯ್ಟ್ ಇರ್ತವೆ ಗಾಡಿಗಳು. ಅವರು ಕರೆಕ್ಟಾಗಿ ಬಾರ್ಡ್ರಾಗ ಎಷ್ಟು ಪಾಸ್ ಆಗ್ತತ್ತೋ ಖಾಲಿ ಗಾಡಿ ಅಷ್ಟೇ ಇರ್ತವೆ. 16 ವೀಲ್ ಮಾತ್ರ ಅಣ್ಣಚ್ಚಿ ಗಾಡಿಗಳು ಓವರ್ಲೋಡ್ ಇರ್ತವೆ. 14, 13.5 ಟನ್ ಬರೋ ಲೆಕ್ಕಕ್ಕೆ ಮಾಡಿಸಿರ್ತಾರೆ. ಯಾಕಂದರೆ ಎಲ್ಲ ಇದು ಇರುತ್ತಲ್ಲ ಗುರು, ಅವರದು ಫುಲ್ಲು ಹಲ್ಗೆ ಬಾಡಿ ಇರುತ್ತಲ್ಲ, ಒಣಗಿ ತೂಕ ಕಮ್ಮಿ ಬರುತ್ತೆ. ಅಂಥ ಗಾಡಿಗೆ ಓವರ್ಲೋಡ್ ಮಾಡಿ ಹಾಕಿದ್ದ. ಮತ್ತು ಯಾರಿಗೋ ಡ್ರೈವರಿಗೆ ಬೈದ್ನಂತೇಳಿ ಫುಲ್ ಜಗಳನೂ ಆಗೋದಲ್ಲಿ. ನಾವಿನ್ನೇನು ಗಾಡಿ ತಗೊಂಡು ಅದೇ ಬಂದ್ವಿ. ನಮ್ಮದು ಓವರ್ಲೋಡ್ ಇಲ್ಲ ಏನಿಲ್ಲ, ನಮ್ಮನ್ನು ಮಾತಾಡ್ಸೋಂಗಿಲ್ಲ ಏನಿಲ್ಲ ನೋಡಿ, ಸುಮ್ಮನೆ ಹೋಗ್ತಾ ಇರೋದೆ. ಹಿಂದೆ ಮೊಬೈಲ್ ಹಾಕಿದ್ದೀನಿ ಮೇಲ್ಗಾಡಿಗೆ. ಈ ಥರ ವೀಡಿಯೋ ಹೆಂಗೆ ಬರ್ತದಂತ ನೋಡೋಕ್ಕೆ. ಅದು ಚೆನ್ನಾಗಿ ಬಂದರೆ ಅಲ್ಲೇ ಹಾಕ್ತೀನಿ. ಮುಂದ್ಗಡೆ ಕ್ಲಿಪ್ ಐತಲ್ಲ, ಆ ಕ್ಲಿಪ್ನಾಗೆ ಮೊಬೈಲ್ ಶೇಕ್ ಆಗ್ತೈತೆ, ಅದಕ್ಕೆ ಹಾಕಿಲ್ಲ. ಯಾಕೆ ಶೇಕ್ ಆಗುತ್ತಂದರೆ ಹಿಂದೆ ವೀಡಿಯೋದಾಗ ಹೇಳಿದ್ದೀನಲ್ಲ, ಲಿಫ್ಟ್ನಾಗ ಟೈರ್ ಸರಿಯಿಲ್ಲ ಅಂತೇಳಿ ಗಾಡಿ ಶೇಕ್ ಆಗುತ್ತೆ, ಅದಕ್ಕೆ ವೀಡಿಯೋನೂ ಶೇಕ್ ಆಗುತ್ತೆ ಅಂತೇಳಿ ಹಾಕಿಲ್ಲ ಅಲ್ಲಿ. ಅದು ಶೇಕ್ ಮೂಡ್ ತೆಗಿಬೋದು, ಜಾಸ್ತಿ ಶೇಕಾಗಿ ಮೊಬೈಲ್ ಕೆಳಗೆ ಬೀಳ್ತತೆ, ಉಲ್ಟಾ ತಿರುಗ್ತತೆ ಅಂತೇಳಿ ಹಾಕಿಲ್ಲ. ಇವಾಗ ಲಿಫ್ಟ್ ಎತ್ಕೊಂಡೇ ಹೊಡಿತಿರೋದು ನಾನು. ನಿನ್ನೆ ಬರ್ಬೇಕಾದ್ರೆ ಲಾತೂರ್ ಹತ್ರ ಒಂದು ಟೈರ್ ಬೇರೆ ಹೊಡೆದೋತು ರಾತ್ರಿ. ಅದೇ ಬೇಜಾರಿನಾಗ ಅಲ್ಲೇ ಮಕ್ಕೊಂಬಿಟ್ಟೆ. ಇಲ್ಲಾಂದರೆ ಗುರು ರಾತ್ರಿ ಇಲ್ಲಿಗೆ ಬರ್ತಿದ್ದು ನಾನು ಸೋಲಾಪುರ್ಗೆ. ಸೋಲಾಪುರ ರಾತ್ರಿನೇ ದಾಟ್ಬಿಡ್ತಿದ್ದೆ ಬಂದು. ಮತ್ತು ನಮ್ಮ ಡ್ರೈವರ್ ಏನು ಮಾಡ್ದ ಅಂದರೆ, ಅಣ್ಣ ರೋಡ್ ಬಂದಾಗೈತಣ್ಣ ಅಂತ ಹೇಳಿ ಒಂದು ಇದು ಕಳಿಸಿದ್ದ, ಯಾವುದು ಇನ್ಸ್ಟಾಗ್ರಾಮಿಂದ ವೀಡಿಯೋ. ಅವಾಗ ಇನ್ನೇನು ಫೋನ್ ಮಾಡಿ ಬೈದೆ ನಾನು, ಫಸ್ಟು ಡೇಟ್ ನೋಡ್ತಮ್ಮ, ಅವು ಹೋದ ವರ್ಷದವು ಇವತ್ತು ಹಾಕ್ತಾರೆ, ಮಳೆ ಜಾಸ್ತಿ ಆದಟ್ಟಿಗೆ, ಅವನ್ನೆಲ್ಲ ಬಿಟ್ಬಿಡು ನೀನು, ಏನಿದ್ರು ಇಲ್ಲ ನ್ಯೂಸ್ನಾಗ ನೋಡು ಅಂತಂದೆ. ಆವಾಗ ನ್ಯೂಸ್ನಾಗ ನೋಡಿದ ಮೇಲೆ ಅದು ನ್ಯೂಸಿಂದನೂ ಹಳೇದು ಕಳಿಸ್ತಾ, ನಾನೇನು ಒಪ್ಪಲಿಲ್ಲ, ತಿರುಗಿ ಸುಮ್ಮನೆ ಬಂದೆ. ಬಂದು ನೋಡಿದರೆ ರೋಡೆಲ್ಲ ಓಕೆ ಇತ್ತು. ಇವಾಗ ದಾಟಿ ಹೋಗ್ತಾಯಿದ್ದೀನಿ. ಇಲ್ಲಿಂದ ಒಂದು ಬ್ರಿಡ್ಜ್ ಬರ್ತೈತೆ, ಬ್ರಿಡ್ಜ್ ದಾಟಿದರೆ ನಮ್ಮ ಕರ್ನಾಟಕ. ಆ ಕಡೆಗೆ ಕರ್ನಾಟಕ, ಈ ಕಡೆಗೆ ಮಹಾರಾಷ್ಟ್ರ. ಪ್ರತಿ ವಿಡಿಯೋದಲ್ಲಿ ಇಲ್ಲೇ ತೋರಿಸ್ತೀನಿ. ಯಾಕೋ ಶೇಕ್ ಆದಂಗೆ ಆಗ್ತೈತೆ ಗುರು ಮೊಬೈಲು. ಲಿಫ್ಟ್ ಇಳಿತೇನೋ, ಎತ್ತಿದ್ದೀನಿ ನೋಡಿ, ಇವಾಗ ಎತ್ಕೊಂಡು ಹೋಗ್ತಾಯಿದ್ದೀನಿ. ಏನಂದರೆ ಈ ರೋಡ್ನಾಗೆ ಯಾವ್ದು ಗುರು ಇದು, ಗುಂಡಿ ಬೇರೆ ಬಿದ್ದುಬಿಡ್ದವೆ, ರೋಡ್ ಕೆಲಸ ಮಾಡ್ತಾಯಿದಾರಲ್ಲ, ಹಂಗಾಗಿ ಒಂಚೂರು ಇದು ರೋಡ್ ಕೆಲಸ ಅಂದರೆ ಅವ್ರೇನು ಮಾಡ್ತಿಲ್ಲ, ಇರೋದನ್ನೇ ತ್ಯಾಪೆ ಹಾಕಿದರೆ ಸಾಕಾಗೈತೆ. ಆ ತ್ಯಾಪೆ ಹಾಕ್ತಾರೆ, ಅವು ಲೆವೆಲ್ಲಾಗ ಹಾಕೋದಿಲ್ಲ ಏನಿಲ್ಲ. ಅದ್ರ ಮ್ಯಾಲೆ ಹತ್ತಿಳಿದ್ರೆ ಗುಂಡಿ, ಇದು ಗುಂಡಿ ಅಂತೀನಿ, ಗಾಡಿ ಕುಣಿಯಂಗೆ ಹಾಕ್ತಾರೆ. ತ್ಯಾಪೆ ಹಾಕೋದು ಹೆಂಗಂದ್ರೆ ಅದ್ರ ಲೆವೆಲ್ಲಿಗೆ ಹಾಕ್ಬೇಕು. ಇವ್ರು ಆ ಥರ ಹಾಕೋದಿಲ್ಲ ತ್ಯಾಪೆ, ಅದ್ರಾಗ ತರ್ತಾರೆ, ತಿಪ್ಪೆ ಕಸ ಹೋಗ್ದಂಗೆ ಒಂಚೂರು ಡಾಂಬರ್ ಹಾಕಿ ಚಲ್ಕೆ ತಗೊಂಡು ಮಣ್ಣು ಎಳ್ದಂಗೆ ಎಳ್ದು ಹೋಗ್ಬಿಡ್ತಾರೆ. ಗುಂಡಿಗಳೇನೆ ಇಲ್ಲಿ ಎಲ್ಲಿ ನೋಡಿದ್ರು ಇಲ್ಲಿ ನೋಡಿ. ಈ ಬ್ರಿಡ್ಜ್ ದಾಟಿದ್ರೇ ನಮ್ಮ ಕರ್ನಾಟಕ. ಈ ಬ್ರಿಡ್ಜ್ ಮೇಲೆ ಅಥವಾ ಬ್ರಿಡ್ಜ್ ಲೆವೆಲ್ಲಿಗೆ ನೀರು ಬಂದವೆ. ಕೆಳಗಡೆ ಬ್ರಿಡ್ಜ್ ಮೇಲಂತೂ ನೀರು ಬಂದಿಲ್ಲ, ನೀರು ಬಂದರೆ ಅದೆಲ್ಲ ಹಿಂದ್ಗಡೆನೆ ಅಲ್ಲೆಲ್ಲ ಫುಲ್ಲು ಇದಾಗ್ಬಿಟ್ಟಿತ್ತು. ಅಂದರೆ ರೋಡ್ ಲೆವೆಲಿಗೆ ಬಂದಿತ್ತು. ಅಲ್ಲಿ ವೀಡಿಯೋನೇ ಮಾಡಲಿಲ್ಲ, ಯಾಕಂದರೆ ನನ್ನದು ಫೋನು ಸ್ಟೋರೇಜ್ ಫುಲ್ ಆಗಿಬಿಡ್ತತೆ. ಹಳೆ ವೀಡಿಯೋ ಡಿಲೀಟ್ ಮಾಡಬೇಕು, ಹಂಗಾದರೆ ಬರುತ್ತೆ ನೋಡಿ. ಇವಾಗ ಕರ್ನಾಟಕಕ್ಕೆ ಬಂದ್ವಿ. ಅಲ್ಲಿ welcome board ಇತ್ತು ಮೇಲೆ, ಮೊಬೈಲ್ ಕೈಯಾಗಿದ್ದಿದ್ರೆ ಅದನ್ನ ಇದು welcome board ಹಿಡ್ದೇ ಹಿಡಿತಿದ್ದೆ. ಇವಾಗ ಮುಂದೆ ಕಾಣ್ತಿರೋದು ಜಲ್ಕಿ ಬಾರ್ಡ್ರು. ಈ ಊರು ಧೂಲ್ಕೇಡು. ಈ ಧೂಲ್ಕೇಡು ದಾಟಿಗೆ ಜಲ್ಕಿ ಬಾರ್ಡ್ರ್ ಅದು. ಅಲ್ಲೋಗಿ ಇನ್ನು ಅವ್ರ ನೆಂಟ್ರನ್ನ ಬೇರೆ ಮಾತಾಡಿಸ್ಬೇಕು, ಅವ್ರದ್ದು ಏನು ಎತ್ತ ಎಲ್ಲ ವಿಚಾರಿಸ್ಬೇಕು ನೋಡಿ. ನಮ್ಮ ಡ್ರೈವರ್ ಫೋನ್ ಮಾಡ್ತಾಯಿದ್ದಾನೆ, ಏನು ಕೇಳಬೇಕು ಇವಾಗೇನು ಕೇಳಲ್ಲ. ಅಲ್ಲೋಗಿ ಸಾಗರ್ ಹೋಟ್ಲಾಗ ನಿಲ್ಲಿಸಿ ಕೇಳೋಣ. ನಿಲ್ಸ ಮೂಡಿದ್ರೆ ನಿಲ್ಸೋದು, ಇಲ್ಲಾಂದರೆ ಸುಮ್ಮನೆ ಹೋಗ್ತಾ ಇರೋದೆ. ಇಷ್ಟೊತ್ತಿಗೆ ನಾನು ಬಿಜಾಪುರ ದಾಟಿರ್ಬೇಕಾಗಿತ್ತು, ನಿಧಾನಕ್ಕೆ ಬಂದುಬಿಟ್ಟಿನಿ. ನಿಧಾನವೇ ಪ್ರಧಾನ ಅಂದ್ಕೊಂಡು ಅಂತ ಅರ್ಜೆಂಟೇನಿಲ್ಲ. ಒಟ್ನಾಗ ನಾಳೆ ಮಂಗ್ಳೂರು ಮುಟ್ತೀನಿ ನಾನು. ಇಲ್ಲಿಂದ ಮಂಗಳೂರು ಏನು ಭಾಳ ದೂರ ಇಲ್ಲ, ಒಂದು 500 ಚಿಲ್ಲರೆ ಐತೆ ಅಷ್ಟೇ. 500 ಚಿಲ್ಲರೆ ಕಿಲೋಮೀಟ್ರ್ ಅದು. ಬಿಜಾಪುರಿಂದ 550 ಕಿಲೋಮೀಟ್ರ್ ಐತೆ. ಇನ್ನು ಬೆಳಗ್ಗೆ 10:30 10 ಗಂಟೆ ಆಗೈತೆ ಅಷ್ಟೇ. ಆರಾಮಾಗಿ ಹೋಗಿ ಮುಟ್ಬೋದು, ಟೆನ್ಷನ್ ತಗೊಳ್ದಂಗೆ ಹೋಗಿ. ಹಿಂದ್ಗಡೆ ಹಾಕಿ ಕೈಯಾಗ ರಿಮೋಟ್ ಇದೆ ನೋಡಿ, ರಿಮೋಟಲ್ಲಿ ಕಂಟ್ರೋಲ್ ಮಾಡ್ತಿರೋದು. ಅದಕ್ಕೆ ರಿಮೋಟ್ ಕನೆಕ್ಟ್ ಮಾಡಿದ್ದೀನಿ. ಕಮೆಂಟ್ ಹಾಕಿ, ಇದು ಚೆನ್ನಾಗಿ ಬಂದರೆ ಹಿಂಗೆ ಕಂಟಿನ್ಯೂ ಮಾಡೋಣ ಅಂತಂದು, ಇಲ್ಲಾಂದರೆ ಚೆನ್ನಾಗಿ ಬಂದಿಲ್ಲ ಅಂದರೆ ಮಾಮೂಲಿ ನಾರ್ಮಲ್ ಮುಂದೆ ಹೆಂಗೆ ವೀಡಿಯೋ ಮಾಡ್ತಿದ್ನ ಹಂಗೆ ಮಾಡೋದು. ನಮ್ಮ ಹುಡುಗ ಒಬ್ಬನಿದ್ದಾನೆ, ಇವಾಗ ಈ ಟ್ರಿಪ್ ಹೋಗಿ ಅವ್ನಿಗೆ ಕರ್ಕೋಬೇಕು. ಅವ್ನಿಗೆ ಕರ್ಕೊಂಡು ಹೋಗೋದು.
ನೋಡ್ ಗುರು, ಜಲ್ಕಿ ಬಾರ್ಡ್ರಿಗೆ ಬಂದ್ವಿ. ಫುಲ್ ಜಾಮ್ ಆಗ್ಬಿಟ್ಟತ್ ಯಾಕೋ. ಫುಲ್ ಗಾಡಿ ಇದಾವೆ. ಮುಂದಕ್ಕೆ ಹೋಗಿ ಸೈಡ್ ಹಾಕಕ್ ಅಣ್ಣ ಬಿಡಲ್ಲ ನಮ್ಗೆ. ಇಲ್ಲೇ ಕೈ ಅಂತ ಅದನ್ನ ನೋಡಿ. ರೋಡ್ ನೋಡಿದ್ರೆಲ್ಲ ಕಿತ್ತೋಗೈತೆ.
ಮುಂದೆ ಹೋಗನ್ ಬಾ ಗುರು. ನಮ್ಮ ರೆಗ್ಯುಲರ್ ಹೋಟ್ಲು ಸಾಗರ್ ಹೋಟ್ಲು ನಿಲ್ಸೋಣ ಅಂತಿದ್ದೆ, ನಿಲ್ಸಕ್ಕೆ ಯಾಕೋ ಇವತ್ತು ಮೂಡಿಲ್ಲ. ಈ ಟ್ರಿಪ್ ಸುಮ್ಮನೆ ಹೋಗೋಣ ಅಂತ ಹೋಗ್ತಾ ಇದ್ನಿ. ಯಾಕಂದರೆ ಟೈಮ್ ಆಗಿಬಿಟ್ಟೈತೆ. ಎಷ್ಟಾಗೈತೆ ಅಂದರೆ ಅರ್ಧ ಗಂಟೆ ಆಯ್ತು ಗುರು ಬಾರ್ಡ್ರೆಲ್ಲ ದಾಟೋಷ್ಟೊತ್ತಿಗೆ. ನಾನು ಇನ್ನೂ ಹುಬ್ಳಿ ಹೋಗೋಷ್ಟೊತ್ತಿಗೆ ಸಾಯಂಕಾಲ ಆಗ್ಬಿಡ್ತೈತೇನೋ. ಎಷ್ಟೊತ್ತನ್ನಾಗಲಿ ನಾಳೆ ಖಾಲಿ ಮಾಡಲೇಬೇಕು. ನನಗೆ ಇದು ಬಿಜಾಪುರಿಂದ ಬಾಗಲಕೋಟೆ ಹುಬ್ಳಿ ಹೋಗ್ತೀನಲ್ಲ ಗುರು, ಅದೇ ದಾರಿ ಸಾಗಲ್ಲ. ಸಿಂಗಲ್ ರೋಡು, ಫುಲ್ಲು ಟ್ರಾಫಿಕ್ ಬೇರೆ, ಹಗ್ಲೆಲ್ಲ ಹಂಸಗಳು ಬರ್ತಿರ್ತಾವ ಇಷ್ಟೊತ್ತಿನಾಗೆ, ಅದಕ್ಕೆ ದಾರಿ ಸಾಗಲ್ಲ. ಒಂದು ಲೆಕ್ಕಕ್ಕೆ ಹೋಗೋದು. ಒಟ್ನಾಗೆ ಇಲ್ಲಿ ನಾಳೆ ಖಾಲಿ ಮಾಡೋದು. ಇವಾಗ ಇಲ್ಲಿಂದ ಮಂಗಳೂರು ಎಷ್ಟೈತಂದರೆ ಗೂಗಲ್ ಹಾಕೊಂಡು ಕೇಳಂತಡ್ರಿ. ಗೂಗಲ್ ಹಾಕೊಂಡು 30-40 ಕಿಲೋಮೀಟ್ರ್ ಕಮ್ಮಿನೇ ಹೇಳೋದು. 650 ಕಿಲೋಮೀಟ್ರ್ ಐತೆ ಗುರು, 600 ಕಿಲೋಮೀಟ್ರ್ ತೋರಿಸ್ತತೆ. ಸಾಗರ್ ಹೋಟ್ಲಾಗ ನಿಲ್ಸೋಣ ಅಂತಿದ್ದೆ, ಯಾಕೋ ನಿಲ್ಸಕ್ ಮೂಡ್ ಬರಲಿಲ್ಲ, ಸುಮ್ಮನೆ ಬಂದೆ. ಬಿಸಿಲು ನೋಡಿ 3 ದಿವಸ ಆಗಿತ್ತು ನಾನು. ಅಂದರೆ ಅಲ್ಲಿ ಇದ್ರಾಗೆ ನಾಗ್ಪುರ್ನಾಗ ಸಿಕ್ಕಾಪಟ್ಲೆ ಬಿಸಿಲು ಹೊಡಿಯೋದು. ಅಲ್ಲಿಂದ ಹೊಲ್ಟಾಗ್ಲಿದ್ದ ನಾನು ಲೋಡಿಗೆ ಹೊಲ್ಟಿದ್ನಲ್ಲ, ಅಲ್ಲಿಂದ ಬಿಸಿಲಿರ್ಲಿಲ್ಲ. ಇವಾಗ ನಮಗೆ ಬಿಜಾಪುರ ಬಂದು 50 ಕಿಲೋಮೀಟ್ರ್ ಐತೆ, ಹುಬ್ಳಿ ಬಂದು 250 ಐತೆ. ಹುಬ್ಳಿ ಹೋಗೋಷ್ಟೊತ್ತಿಗೆ ಒಂದು 3:30-4 ಗಂಟೆ ಆಗ್ಬೋದು ಅಂದ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಹೋದರೆ ರಾತ್ರಿ ಊಟ ಅಂಕೋಲ ಕ್ರಾಸ್ನಾಗ ಮಾಡ್ಬೋದು. ಇನ್ನು ಘಾಟ್ ಮೇಲೆ ಬೇರೆ ಸ್ಟಾಪ್ ಐತಲ್ಲ, ನೋಡೋದು ಎಲ್ಲಿಗನ್ನ ಹತ್ತತ್ತ ಅಲ್ಲಿಗನ್ನ ಹೊಡಿತಾ ಇರೋದೆ ಸುಮ್ಮನೆ. ಇವಾಗ ನಾನ್ ಸ್ಟಾಪ್ ಹೊಡಿಯೋದೆ ಗುರು, ಎಲ್ಲೆಲ್ಲಿ ಗಾಡಿ ನಿಲ್ಸೋದಿಲ್ಲ ಏನಿಲ್ಲ, ಸುಮ್ಮನೆ ಹೋಗ್ತಾ ಇರೋದೆ ನೋಡಿ. ಬನ್ನಿ ಹೋಗಿ ಬಿಜಾಪುರಲ್ಲಿ ಸಿಗುಮ ಗುರು. ಬಿಜಾಪುರ ದಾಟಿ ಹೋಗ್ತಾ ಇದೀನಿ ನೋಡಿ. ಇದು ರೈಲ್ವೆ ಗೇಟಿನ ಫ್ಲೈಓವರು, ಯಾಕೋ ಆ ಕಡೆ ಹೋಗಿ ಅಂತ ಇದ್ದಾರೆ. ಹೊಸ ರೋಡ್ ಸಿಕ್ಕಾಪಟ್ಲೆ ಗುಂಡಿ ಬಿದ್ದತ್ತ ಅಲ್ಲಿ, ಅದಕ್ಕೆ ನೋಡಿ. ವಾತಾವರಣ ಎಷ್ಟು ತಣ್ಣಗೆ ಶಾಂತವಾಗೈತೆ. 2-3 ದಿವಸ ಸಿಕ್ಕಾಪಟ್ಲೆ ಮಳೆ ಬಂದಿತ್ತಂತೆ, ಇವಾಗ ಮಳೆ ಏನಿಲ್ಲ. ಮುಂದೆ ಬರೋ ಚಾನ್ಸ್ ಇರ್ಬೋದು. ನಮ್ದು ಇದು ಹಾರನ್ ಬೇರೆ ಬರ್ತಿಲ್ಲ, ಮ್ಯೂಸಿಕಲ್ ಹಾರನ್. ಇಲ್ಲೊಂದ್ ಹತ್ರ ಹೋಗಿ ರೆಡಿ ಮಾಡಿಸ್ಕೊಂಡು ಹೋಗೋಣ ಕೋಲಾರ್ನಾಗೆ. ಅಲ್ಲಿ ಮೆಕ್ಯಾನಿಕ್ಗಳು ಸಿಗ್ತಾರೆ, ರೆಡಿ ಮಾಡಿಸ್ಕೊಂಡು ಹೋಗೋಣ. ಮತ್ತೆ ಬಾಡಿ ಒಳಗೆ ಬರ್ತಿ ನೀರು ನಿಂತ್ಬಿಟ್ಟಿದಾವೆ, ಅವೆಲ್ಲ ಒಳಕ್ಕೆ ಇಳಿಯೋದಕ್ಕಿಂತ ಮುಂಚೆನೆ ನೀರೆಲ್ಲ ಕಡೆಗೆ ತೆಗೆದು ಬಿಡೋಣ. ಯಾಕಂದ್ರೆ ಅದು ಕಾಯಲ್ಲಿಗೆಲ್ಲ ನೀರು ಟಚ್ ಆದ್ರೆ ಭಾಳ ತೊಂದರೆ ಆಗ್ಬಿಡ್ತದೆ ನಮಗೆ. ಹಂಗಾಗಿ ಅವು ಭಾಳ ನೀರು ನಿಂತಿದ್ದಾವೆ. ಇನ್ನೂ ಸ್ವಲ್ಪ ದೂರ ಹೋಗಿ ನೋಡೋಣ. ಅದು ಇದು ಹಾರನ್ನು ಹೆಡ್ಲೈಟ್ ಬರ್ತಿಲ್ಲ ಎರಡು, ಅವು ರೆಡಿ ಮಾಡಿಸ್ಕೊಳ್ಳೇಬೇಕು. ಅವು ಇಲ್ಲಾಂದ್ರೆ ಘಾಟ್ ಸೆಕ್ಷನ್ನಾಗ ಹೋಗೋದು ಭಾಳ ಕಷ್ಟ. ಎರಡು ಹೆಡ್ಲೈಟ್ ಇದ್ರೆ ಏನು ಕಾಣೋದಿಲ್ಲ ಗುರು ದಾರಿ. ಅದಕ್ಕೆ ಇನ್ನೆರಡು ರೆಡಿ ಮಾಡಿಸ್ಕೊಂಡು ಹೋಗ್ಬಿಡೋಣ. ಇವಾಗ ನಾನು ಅಲ್ಲಿಂದ ಬರ್ತಾ ಎರಡು ಹೆಡ್ಲೈಟ್ನಾಗೆ ಬಂದಿದ್ದೆ, ಎರಡು ಚೆಸ್ಟ್ ಲೈಟು. ಅವು ಚೆಸ್ಟ್ ಲೈಟ್ ಯಾಕೋ ಸರಿಯಾಗಿ ಕಾಣಿಸೋದಿಲ್ಲ ಅವನು.
ಅವು ರೆಡಿ ಮಾಡಿಸ್ಕೊಂಡು ಹೋಗ್ಬೇಕು. ಹಂಗೆ ಬಾಡಿ ಒಳಗಿರೋ ನೀರೆಲ್ಲ ತೆಗಿಬೇಕು, ಎಷ್ಟದಾವ ಏನೋ. ಹಳದಿ ಟಾರ್ಪಲ್ ಎಲ್ಲ ಒಂಚೂರು ಅರಗ್ ಮಾಡಿ ಒಂದು ಇದು ಟಬ್ ಬಕೆಟು ಇಲ್ಲಾಂದ್ರೆ ಜಗ್ಗು ಯಾತ್ರಾಗನ ಒಂದ್ರಾಗ ಎತ್ತಿದ್ರ ಆತ್. ಬನ್ನಿ, ಅಲ್ಲಿ ಹೋಗಿ ಸಿಗೋಣ. ಮೆಕ್ಯಾನಿಕ್ ಸಿಗ್ಲಿಲ್ಲ. ಹುಬ್ಳಿ ನಾನು 150 ಕಿಲೋಮೀಟರ್ ಇದ್ದಂಗೆ ಗಾಡಿ ನಿಲ್ಲಿಸ್ದೆ. ಯಾಕಂತೀರಾ? ಟೈರ್ ಚೆಕ್ ಮಾಡೋಣ ಅಂತೇಳಿ. ನೋಡಿ, ಇದೆಲ್ಲ ಹೆಂಗ್ ಸೌದೈತೆ. ಇದೇ ಒಡೆದೋಗಿರೋ ಟೈರ್ ಇಲ್ಲ ಐತೆ ನೋಡಿ. ಏರಿತ್ತು, ಹೋಗೈತೆ. ಇದೇನು ರಿಪ್ಲೇಸ್ಮೆಂಟಿಗೆ ಬರಲ್ಲ. ಟೈರ್ ತಕ್ಕೊಂಡೆ ಒಂದು ವರ್ಷದ ಮೇಲೆ ಆತು. ಇವಾಗ ನೀರು ನೋಡಿ ಗುರು, ಹೆಂಗೆ ಇಳಿತದವೆ. ನೀರೆಲ್ಲ ಎತ್ತಬೇಕು, ಹಗ್ಗ ಎಲ್ಲ ಲೂಸ್ ಅದಾವೆ. ನೀರು ತೆಗೆದು ಫಸ್ಟು ಟಾರ್ಪಲ್ ಸರಿ ಮಾಡೋಣ ಬನ್ನಿ. ಮೇಲೆ ಹೋಗಿ ತೋರಿಸ್ತೀನಿ ಎಷ್ಟು ನೀರು ಇದಾವಂತ. ನೋಡ್ ಗುರು, ಈ ಗ್ಯಾಪ್ನಾಗೆಲ್ಲ ಫುಲ್ ನೀರು ನಿಂತಿದಾವೆ. ಈ ಕಡೆನೂ ಇದಾವೆ. ಇವನ್ನೆಲ್ಲ ನೀರು ತೆಗೆದು, ಇದು ಪ್ಲಾಸ್ಟಿಕ್ ಮಣಿ ಲೋಡ್ ಲೋಡ್ ನೋಡಿ, 70 ಪಾಸಿಂಗು, ಬಂಟ್ವಾಳ. ನಾವು ಅಲ್ಲೇದ ಕೋಟಿ ಮೇಲೆ ತಂದಿದ್ದು. ಇವು ಕಾಯಲ್ಲು ಗ್ಯಾಪ್ ಇದ್ವು ಇಲ್ಲಿ. 3-3 ಇಂಚ್ ಗ್ಯಾಪ್ ಇದ್ದವು, ಮುಂದಕ್ಕೆ ಸರಿದು ಬಿಡ್ದಾವೆ. ಹಿಂದಕ್ಕೆ ಎಲ್ಲಿ ಎಷ್ಟಕ್ಕೊಂದು ಗ್ಯಾಪ್ ಇದೆ ನೋಡಿ. ಅಂದರೆ ಒಂದು ಅಡಿ ಮುಂದಕ್ಕೆ ಬಂದಿದ್ದಾವೆ ಕಾಯಲ್ಲು. ಕ್ಯಾಬಿನಿಗೆ ಟಚ್ ಆಗಿದೆ ಅನ್ನೋ ಗೊತ್ತಿಲ್ಲ. ಇಲ್ಲೆಲ್ಲ ನೀರಿರೋ ಎತ್ತಬೇಕು, ಎತ್ತಿ ಟಾರ್ಪಲ್ ಸರಿ ಮಾಡಬೇಕು. ಬನ್ನಿ, ಫಸ್ಟ್ ಇದನ್ನೆಲ್ಲ ಸರಿ ಮಾಡೋಣ. ಇನ್ನು ಒಂದು ಗಂಟೆ ಬೇಕು ಇವನ್ನೆಲ್ಲ ತೆಗಿಯೋಷ್ಟೊತ್ತಿಗೆ. ನೀರೆಲ್ಲ ಕಡೆಗೆ ಬಿಟ್ಟೆ. ಒಂದು ಆರೇಳು ಕೊಡಪನ ಇದ್ದು ನೀರು. ಇನ್ನೂ ಅದಾವೆ, ತೆಗಿಯಕ್ಕೆ ಬರಂಗಿಲ್ಲ ಅವು, ಮುಂದಕ್ಕೆ ಮುಂದೆ ಇದಾವೆ. ಇವಾಗೆಲ್ಲ ಎಲ್ಲಿ ಬಿಚ್ಕೊಂಡು ಕುತ್ಕೊಂತೀವಿ ಗುರು ಅಂತೇಳಿ ಸುಮ್ಮನೆ ಅದೇ. ಗಾಳಿ ಬೇರೆ ಇತ್ತು, ಗಾಳಿಗೆ ಟಾರ್ಪಲ್ ಇದ್ರೆ ಹಿಡಿಯೋದು ಕಷ್ಟ. ಅದಕ್ಕೆ ಹಂಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಅನ್ಲೋಡಿಂಗ್ ಪಾಯಿಂಟ್ನಾಗೆ ಟಾರ್ಪಲ್ ಬಿಚ್ಚಿದಾಗ ಎಲ್ಲ ನೀರು ಕಡೆಗೆ ಬಿಟ್ರೆ ಅದು ಕಾಯಲ್ಲೇ ನೆನೆಯಲ್ಲ, ಕಾಯಲ್ಲಿ ಸೈಡಿಗೆ ನಿಂತಿದ್ದಾವೆ ಅಷ್ಟೇ ಟಾರ್ಪಲ್ನಾಗೆ. ನಾವೇನು ಮಾಡಕ್ ಬರಲ್ಲ. ಎಷ್ಟು ಹಿಡ್ದು ಇಟ್ಕೊಂಡ್ರೆ ಏನು ನಿಲ್ಲಲ್ಲ. ನೋಡಿ, ಬಿಸಿಲು ಬರ್ತಾ ಇದೆ ಇಲ್ಲಿಂದ. ಗಾಳಿ ಸಿಕ್ಕಾಪಟ್ಟೆ ಗಾಳಿ. ಎಲ್ಲನ ಲಂಚ್ ಬ್ರೇಕ್ ಕೊಡಬೇಕು ಊಟಕ್ಕೆ. ಎಲ್ಲಿ ಕೊಡೋಣ ಅಂತ ನೋಡ್ತಾ ಇದ್ದೀನಿ. ಮೀನು ಊಟ ಮಾಡ್ದೆ ಭಾಳ ದಿವಸ ಆಗೈತೆ. ಇಲ್ಲೊಂದು ಮೀನು ಊಟ ಸಿಗುತ್ತೆ. ಇವ್ ಇಷ್ಟೊತ್ತಿಗೆ ಹೋದ್ರೆ ಐತೋ ಇಲ್ಲ ನೋಡ್ಬೇಕಲ್ಲಿ. ಮಧ್ಯಾಹ್ನದ ಹೊತ್ತು ಹೋದ್ರೆ ಸಿಕ್ಕರೆ ಊಟ ಮಾಡೋದು, ಇಲ್ಲಾಂದ್ರೆ ಫುಲ್ಚರು. ಏನೋ ಸಿಕ್ಕಿಲ್ಲ ಅಂದರೆ ಐತಲ್ಲ ಅಣ್ಣಂದು, ಅಣ್ಣವ್ರದ್ದು ರಾಜಸ್ಥಾನಿ ಹೋಟ್ಲು, ಅದಕ್ಕೆ ಹೋಗೋದಷ್ಟೇ. ಹಂಗೆ ಮಾಡೋದು. ಮುಂದೆ ರಾಜಸ್ಥಾನಿ ಹೋಟ್ಲ್ ಐತೆ, ಅಲ್ಲಿ ಹೋಗೋಣ ಬನ್ನಿ, ಅಲ್ಲಿ ಹೋಗಿ ಸಿಗೋಣ. ಬೆಳಿಗ್ಗಿಂದ ನಾನ್ ಸ್ಟಾಪ್ ಬಂದಿದ್ದೆ. ಲಾತೂರಿಂದ ಎದ್ದು ಗಾಡಿಗೆ ಒಂದು ಗಂಟೆ 2 ಗಂಟೆ ರೆಸ್ಟ್ ಮಾಡೋಣ ಅಂತೇಳಿ ನಿಲ್ಲಿಸಿದೆ. ಯಾಕೆ ಗೊತ್ತಾ? ಸಿಂಗಲ್ ರೋಡಲ್ಲಿ ಗಾಡಿ ಭಾಳ ಹಿಟ್ಟಾಗಿತ್ತು. ಅಂದರೆ ಕಾಯಲ್ಲಿದೆಯಲ್ಲ ಅಂಡರ್ ಲೋಡು, ಅದಕ್ಕೆ ಗಾಡಿ ಓಡೋದಿಲ್ಲ ಏನಿಲ್ಲ.
ಇಲ್ಲಿಂದ ಕರೆಕ್ಟಾಗಿ ಹುಬ್ಳಿ 100 ಕಿಲೋಮೀಟ್ರ್ ಐತೆ. ಇಲ್ಲಿ ಒಳ್ಳೆ ಲೊಕೇಶನ್ ಇತ್ತು, ಅದಕ್ಕೆ ಸೈಡ್ಗೆ ಹಾಕಿದೆ. ರಾಂಗ್ ಸೈಡಲ್ಲಿ ಇದೆ, ರಾಂಗ್ ಸೈಡಲ್ಲಿ ನಿಲ್ಸಿದ್ರೆ ಅಂತ ಕೇಳ್ಬೋದು. ಜಾಗ ಇರೋದು ರಾಂಗ್ ಸೈಡಲ್ಲಿ, ಏನು ಮಾಡೋದು? ಅದಕ್ಕೆ ಇಲ್ಲೇ ನಿಲ್ಲಿಸ್ದೆ. ಒಂದು ಅರ್ಧ ಗಂಟೆ ರೆಸ್ಟ್ ಕೊಟ್ಟು ಹೋಗೋಣ. ನಾಳೆ ಒಂದು ಅರ್ಧ ಗಂಟೆ ಆಯ್ತು ನಿಲ್ಲಿಸಿ. ನೋಡು ಗುರು, ಟಾರ್ಪಲ್ ಕೆಳಗೆ ಹೋಗೈತೆ ಇಲ್ಲಿ ನೀರಿರೋದಕ್ಕೆ. ಮತ್ತೆ ಎಳ್ಕೊಳಂತಡ್ರಿ ಮೇಲ್ಗಡೆಗೆ ಅದನ್ನ. ಸ್ನೇಹಿತರೆ, ಮುಕ್ಕಾಲು ಗಂಟೆ ಆಯ್ತು ಗಾಡಿ ನಿಲ್ಲಿಸಿ. ಹೋಗೋಣ. ನೋಡಿ, ಹೀಟು ನಾರ್ಮಲ್ಲಿಗೆ ಬಂದೈತೆ. ಅಂದರೆ ಏನಂದರೆ ಒಂಚೂರು ಪಿಕಪ್ ಕಮ್ಮಿ ಆಗುತ್ತೆ ಅಷ್ಟೇ. ಹಂಗಾಗಿ ಗಾಡಿ ನಿಲ್ಲಿಸ್ಬೇಕು ಸಿಂಗಲ್ ರೋಡ್ಗಳಿಗೆ. ಬೇರೆ ಲೋಡ್ ಇದ್ದಿದ್ರೆ ಗಾಡಿ ಚೆನ್ನಾಗಿ ಓಡೋದು ಗುರು. ಕಾಯೆಲ್ಲ ಐತಲ್ಲ ಅಂಡರ್ ಲೋಡಿಗೆ, ಅದಕ್ಕೆ ಓಡಲ್ಲ. ಎಲ್ಲನ ಹೋಗಿ ಟೀ ಕುಡಿಬೇಕು. ವ್ಯೂ ನೋಡಿ ಹೆಂಗಿದೆ. ನಿಧಾನಕ್ಕೆ ಬಾರಣ್ಣ, ಗಾಡಿ ಕಡಿಗೆ ತೆಗಿತಾ ಇದೀನಿ. 80ಕ್ಕೆ ಬರ್ತೀಯಲ್ಲ ಗುರು ನೀನು. ಟೈರ್ ಲಿಫ್ಟ್ ಎತ್ಕೊಂಬಿಡೋಣ. ಈ ಕಡೆ ಹೆಂಗ್ ಕಾಣ್ತಿದೆ, ಮುಂದ್ಗಡೆನೂ ಸಖತ್ತಾಗಿದೆ ನೋಡಿ. ವ್ಯೂಸ್ ಮಾತ್ರ ಅಲ್ಟಿಮೇಟ್ ಆಗಿದೆ ನೋಡಿ. ಇವಾಗ ಮಳೆ ಬಂದು ನಿಂತಿದ್ದಂಗೆ ಐತೆ ಎಲ್ಲೋ ಒಂದು ಅರ್ಧ ಗಂಟೆ ಮುಂಚೆ. ಇನ್ನ ರೋಡಲ್ಲಿ ನೀರು ಹಂಗೆ ಇದಾವೆ ಸೈಡಲ್ಲಿ. ನಾನು ಮೇಗ್ಲಿಂದ ಬಂದಿದ್ರೆ ಇನ್ನೂ ಸ್ಪೀಡಾಗಿ ಹೋಗೋದು ಗಾಡಿ. ಅಲ್ಲಿ ನಿಲ್ಸಿದ್ನಲ್ಲ, ಹಂಗಾಗಿ ಸ್ಲೋಗ್ ಹೋಗ್ತೈತೆ. ನಿಧಾನಕ್ಕೆ ಹೋಗೋಣ, ಏನು ಅರ್ಜೆಂಟ್ ಇಲ್ಲ. ಮಂಗಳೂರು ಇಲ್ಲಿಂದ ನಮಗಿನ್ನ 400 ಕಿಲೋಮೀಟ್ರ್ ಇದೆ, 400 ಚಿಲ್ಲರೆ ಐತೆ ಅಷ್ಟೇ. ಇನ್ನ ಬೇಜಾನ್ ಟೈಮ್ ಐತೆ. ಆರಾಮಾಗಿ ರಾತ್ರಿ ನಾಳೆಗೆ ಹೋದ್ರೆ ನಡೀತತೆ. ಇವಾಗ ಅರ್ಜೆಂಟ್ ಬಾ ಅಂತ ಫೋನ್ ಮಾಡಿ ಯಾರು ಕರೆದಿಲ್ಲ ನಮಗೆ. ನಾಳೆ ಹೋದ್ರು ಸಾಕು. ನೋಡಿ, ವ್ಯೂ ಮಾತ್ರ ಹೆಂಗಿದೆ. ಕರ್ನಾಟಕ ವಾವ್ ಬ್ಯೂಟಿ ಗುರು, ಸೂಪರ್. ಏನಿಲ್ಲ, ಯಲ್ಲಾಪುರ ಘಾಟ್ ಹತ್ರ ಹೋಗಿ ಒಂದು ಅವರ್ ನಿಲ್ಸಿದ್ರೆ ಸಾಕು. ಅಲ್ಲಿ ಟೈರು ಲೈನರ್ ಎಲ್ಲ ಕೂಲ್ ಮಾಡ್ಕೊಂಡು ಹೋಗೋದು. ಅಲ್ಲಿಂದ ಆರಾಮಾಗಿ ಪಾಸ್ ಆಗ್ಬಿಡ್ತೀವಿ. ಸೌಂಡ್ ಬೇರೆ ಮಾಡ್ತೈತೆ ಲಿಫ್ಟಿಂದ. ನಾವು ಟೈರು ಎತ್ತಿದ್ರು ಸೌಂಡ್ ಮಾಡ್ತೈತೆ ಗುರು. ಓ ಓ, ನಿಧಾನ, ಶಾಂತಿ ಕಾಪಾಡು. ಕುರಿಗಳು ಬರ್ತಿದಾವೆ, ಸೈಡಿಗೆ ಹೋಗೋಣ. ಎಲ್ಲನ ಟೀಗ್ ಬ್ರೇಕ್ ಕೊಡ್ಬೇಕು. ಬನ್ನಿ, ಮುಂದೆ ಹೋಗಿ ನಿಲ್ಸೋಣ ಟೀ ಕುಡಿಯೋಕೆ.